75% ಈ ಬಾರಿ, 75% ಈ ಬಾರಿ ನಿಮ್ಮ ವೋಟ್ ಹಾಕಿ ಹಾಕ್ತಾರೆ. ಒಂದು ರೆಕಾರ್ಡ್ ಮಾರ್ಜಿನ್ ನಲ್ಲಿ ನೀವು ಗೆದ್ಕೊಂಡು ಬರ್ತೀರಾ. ನೀವು ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಕಾಲು ಹಿಡಿಯುವಾಗ ಇಡೀ ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ತಾರೆ, ಎಷ್ಟು ಒಳ್ಳೆಯ ವಿಜಯಪುರ ಜನ ಈ ಮನುಷ್ಯಕ್ಕೆ ಮತ್ತೊಮ್ಮೆ ಒಂದು ಅವಕಾಶ ಕೊಟ್ಟು ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಗೆಲ್ಲಿಸಿ ಕಳಿಸಿದಾರೇನೋ. ನೀವು ಗೆಲ್ಲುವಾಗ ಹೆಮ್ಮೆ ತಮಗ್ ಮಾತ್ರ ಅಲ್ಲ ಸರ್, ವಿಜಯಪುರಕ್ಕೆ ಆ ಹೆಮ್ಮೆ ಬಂದೇ ಬರ್ತದೆ. ತಾವು ಅದು ಮಾಡಿ ತೋರಿಸ್ತೀರಾ. ನಾನು ಕೂಡ ಒಂದು ಸಣ್ಣ ಕ್ರಮ ತಮಿಳುನಾಡಿನಲ್ಲಿ ಮಾಡ್ತಾ ಇದ್ದೇನೆ. ಮೋದಿಜಿಯವರ ಕಾಲದಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿ ಬರಬೇಕು, ತಮಿಳುನಾಡಿನಲ್ಲಿ ಒಂದು ಬದಲಾವಣೆ ಬರಬೇಕು ಅಂತ ಬಹಳ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಗಟ್ಟಿಯಾಗಿದೆ, ಅದೇ ರೀತಿಯಲ್ಲಿ ತಮಿಳುನಾಡಿನಲ್ಲಿ ಗಟ್ಟಿ ಮಾಡಬೇಕೆಂದು ಹೊರಟಿದ್ದೀವಿ. ನಮಗೊಂದು ಸಮಯ ಕೊಟ್ಟಿದ್ದೀರಾ, ಇಲ್ಲಿ ಬಂದು ತಮ್ಮೆಲ್ಲ ಪ್ರೀತಿ ತಗೊಂಡು ನನಗೆ ಗೊತ್ತಿರುವ ಎರಡು ವಿಚಾರ ತಮ್ಮಲ್ಲಿ ಶೇರ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ. ಬಹಳ ಪ್ರೀತಿಯಲ್ಲಿ ವಿಜಯಪುರದಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ, ಮೇ 2ನೇ ತಾರೀಕು ಫಸ್ಟ್ ವೋಟ್ ನಮ್ಮ ವೋಟ್ ಆಗಿರಲಿ. ವೋಟ್ ಮಾಡಿಬಿಟ್ಟು ಟೇಬಲ್ದಲ್ಲಿ ಎಲ್ಲರೂ ಕೂರೋಣ. 200 ಮೀಟರ್ ಲೈನ್ ಆದ ಮೇಲೆ ಪೊಲೀಸ್ ಅವ್ರಿಗೆ ತೊಂದರೆ ಕೊಡೋಣ. ಲೀಗಲ್ ಆಗಿ, ತಪ್ಪಾಗಿ ತೊಂದರೆ ಇಲ್ಲ, ಲೀಗಲ್ ಆಗಿ. 200 ಮೀಟರ್ ಒಳಗಡೆ ಕೂರುವಾಗ ಪೊಲೀಸ್ ಅವ್ರಿಗೂ ನಾವು ತೊಂದರೆ ಕೊಡ್ತೀವಿ, ಅದು ಮಾಡಬಾರ್ದು. 200 ಮೀಟರ್ ಆದ ಮೇಲೆ ನಾವು ಕೂರುವಾಗ ನಮಗೆ ಲೀಗಲ್ ಹಕ್ಕಿದೆ. ನಾವು 200 ಮೀಟರ್ ಆದ ಮೇಲೆ ನಮ್ಮ ಟೇಬಲ್ದಲ್ಲಿ ವೋಟ್ ಹಾಕ್ಬಿಟ್ಟು ಒಂದೊಂದು ಬೂತ್ನಲ್ಲಿ ಬಂದು ನಾವು ಕೂತ್ಕೊಳ್ಬೇಕು. 50 ಜನ, 100 ಜನ, 150 ಜನ, 200 ಜನ, 250 ಜನ, 300 ಜನ ವೋಟ್ ಹಾಕ್ಬಿಟ್ಟು ನಾವು ಕೂರ್ಬೇಕು. ನೆಕ್ಸ್ಟ್ ಯಾರು ವೋಟ್ ಹಾಕ್ಲಿಕ್ಕೆ ಹೋಗ್ತಾರೋ ಅವ್ರಿಗೆ ನಾವು ಬೆಂಬಲ ಕೊಡಬೇಕು. ನಾವೆಲ್ಲ ವೋಟ್ ಹಾಕಿ ಬಿಜೆಪಿ ಟೇಬಲ್ದಲ್ಲಿ ಕೂತಿದ್ದೀವಿ.